ಪ್ರಹ್ಲಾದ್ ಜೋಶಿ ಅವರನ್ನ ಸೋಲಿಸಲು ಕಾಂಗ್ರೆಸ್ ಕಡೆಯಿಂದ ರಣತಂತ್ರ ನಡೀತಾ ಇದೆಯಾ? ದಿಂಗಾಲೇಶ್ವರ ಶ್ರೀಗಳನ್ನ ಕಾಂಗ್ರೆಸ್ ಹಾಗಾದ್ರೆ ಬೆಂಬಲ ನೀಡುತ್ತಾ? ಎಲ್ಲ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. DCM DKಶಿ ಚರ್ಚೆಯನ್ನ ಮಾಡಿದ್ದಾರೆ, ಸೊ ಯಾಕೆ ಅನ್ನುವಂಥ ಪ್ರಶ್ನೆ. ಅಧಿಕೃತ ಅಭ್ಯರ್ಥಿಯನ್ನ ವಿತ್ಡ್ರಾ ಮಾಡಿಸ್ತಾರಾ ಅಲ್ಲ ಅಥವಾ ಪರೋಕ್ಷವಾಗಿ ಶ್ರೀಗಳಿಗೆ ಇಲ್ಲಿ ಸಪೋರ್ಟ್ ಮಾಡ್ತಾರಾ? ಎಲ್ಲ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ಕಾರಣ ಏನು ಅಂತಂದ್ರೆ ಈಗ ಶ್ರೀಗಳು ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸೊ ಆ ರೀತಿಯ ಪ್ರಶ್ನೆಗಳು ಈಗ. ಪ್ರಹ್ಲಾದ್ ಜೋಶಿ ಅವರನ್ನ ಸೋಲಿಸಲು ಕಾಂಗ್ರೆಸ್ ಕಡೆಯಿಂದ ನಡೀತಾ ಇರುವಂತಹ ರಣತಂತ್ರನ ಇದು. ದಿಂಗಾಲೇಶ್ವರ ಶ್ರೀಗಳನ್ನ ಕಾಂಗ್ರೆಸ್ ಹಾಗಾದ್ರೆ ಅವರಿಗೆ ಬೆಂಬಲ ನೀಡುತ್ತಾ? ಸೊ DCM DKಶಿ ಅವರನ್ನ ಚರ್ಚೆ ಮಾಡಿದ್ದೇವೆ ಅಂತ ಹೇಳಿ ಈಗಾಗಲೇ DKಶಿ ಅವರು ಕೂಡ ಚರ್ಚೆಯನ್ನ ಮಾಡಿದ್ದೇವೆ ಅಂತಲೂ ಕೂಡ ಹೇಳಿದ್ರು. ಇನ್ನು ಅಧಿಕೃತವಾಗಿ ಅಭ್ಯರ್ಥಿಯನ್ನ ಹಾಗಾದ್ರೆ ಈ ಹಿಂದೆ ಘೋಷಣೆ ಆಗಿರುವಂತಹ ಅಭ್ಯರ್ಥಿಯನ್ನ ವಾಪಸ್ ತಗೋತಾರ, ಇಲ್ಲ ಪರೋಕ್ಷವಾಗಿ ಶ್ರೀಗಳಿಗೆ ಇಲ್ಲಿ ಸಪೋರ್ಟ್ ಮಾಡ್ತಾರೆ? ಎಲ್ಲವೂ ಕೂಡ ಗೊಂದಲ ಇದೆ. DKಶಿ ಅವರ ಹೇಳಿಕೆಯ ಹಿಂದೆ ಸಾಕಷ್ಟು ಕುತೂಹಲ ಜೊತೆಗೆ ಗೊಂದಲ ಇರುವಂಥದ್ದು. ಧಾರವಾಡ ಕ್ಷೇತ್ರದಿಂದ ದಿಂಗಾಲೇಶ್ವರ ಸ್ವಾಮೀಜಿಯವರ ಸ್ಪರ್ಧೆಯ ವಿಚಾರವಾಗಿ ನಡೀತಾ ಇರುವಂತಹ ಚರ್ಚೆಗಳು ಇದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಶ್ರೀಗಳು ಸ್ಪರ್ಧೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಯಾರಿಗೆ ಪ್ಲಸ್ ಆಗುತ್ತೆ, ಯಾರಿಗೆ ಮೈನಸ್ ಅಂತೇಳಿ?
ಇದು ಪ್ಲಸ್ ಮೈನಸ್ ಪ್ರಶ್ನೆಗಿಂತ ಹೆಚ್ಚಾಗಿ ದಿಂಗಾಲೇಶ್ವರ ಶ್ರೀಗಳು ಮತ್ತು ಪ್ರಹ್ಲಾದ್ ಜೋಶಿ ನಡುವೆ ನಡೆದಂತ ರಾಜಕೀಯ ಸಂಘರ್ಷಕ್ಕೆ ಇದು ವೇದಿಕೆಯನ್ನು ಕಲ್ಪಿಸಿದೆ. ಇದರಲ್ಲಿ ಕಾಂಗ್ರೆಸ್ ನಾಯಕರು ಇದರ ರಾಜಕೀಯ ಲಾಭವನ್ನು ಪಡೆಯುವಂತ ಪ್ರಯತ್ನವನ್ನ ಮಾಡುವಂತ ಯತ್ನವನ್ನ ನಡೆಸ್ತಿದ್ದಾರೆ ಅಂತ ಅನ್ನೋದನ್ನ DK Shivakumar ಪರೋಕ್ಷವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಎರಡನೇ ವಿಷಯ, ದಿಂಗಾಲೇಶ್ವರ ಶ್ರೀಗಳು ಈ ಹಿಂದೆನೆ ಕಾಂಗ್ರೆಸ್ ಪಕ್ಷವನ್ನ ಸಂಪರ್ಕ ಮಾಡಿದ್ರು. ಮೊದಲ ಪಟ್ಟಿನಲ್ಲಿ ದಿಂಗಾಲೇಶ್ವರ ಶ್ರೀಗಳ ಹೆಸರು ಧಾರವಾಡದಿಂದ ಹೆಸರು ಪ್ರಕಟವಾಗಲಿಕ್ಕೆ ಫೈನಲ್ ಆಗಿತ್ತು ಅನ್ನೋ ಮಾಹಿತಿನೂ ಸಹ ಈಗ ನಮ್ಗೆ ಲಭ್ಯವಾಗ್ತಾ ಇದೆ. ಅಂದ್ರೆ ಮೊದಲನೇ ಪಟ್ಟಿಯಲ್ಲಿ ದಿಂಗಾಲೇಶ್ವರ ಶ್ರೀಗಳ ಹೆಸರನ್ನ ಪ್ರಕಟ ಮಾಡಿದ್ರು ಸಹ ನಂತರ ಬಿಜೆಪಿಯ ಪ್ರಮುಖ ನಾಯಕರು ಬಸವರಾಜ ಬೊಮ್ಮಾಯಿ ಇರ್ಬೋದು ಮತ್ತು ಬೇರೆ ಬೇರೆ ನಾಯಕರ ಒತ್ತಡಕ್ಕೆ ಒಳಗಾಗಿ ದಿಂಗಾಲೇಶ್ವರ ಶ್ರೀಗಳ ಹೆಸರನ್ನ ಕೈ ಬಿಟ್ರು ಅಂತ ಅನ್ನೋ ಮಾಹಿತಿ ಇದೆ. ಇನ್ನು ಮೂರನೇದಾಗಿ ಅಲ್ಲಿ ಆನಂದ್ ಅಸೋಟಿ ಅವ್ರನ್ನೇನೋ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಅವರು ಅಡ್ಜಸ್ಟ್ಮೆಂಟ್ ಕ್ಯಾಂಡಿಡೇಟ್ ಅಥವಾ ಪ್ರಬಲ ಅಭ್ಯರ್ಥಿ ಅಲ್ಲ ಅಂತ ಅನ್ನೋ ಆರೋಪ ಮೊದಲಿಂದಲೂ ಸಹ ಕೇಳಿ ಬರ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವ್ರ ಜೊತೆ DK Shivakumar ಇರ್ಬೋದು ಅಥವಾ ಸಿದ್ದರಾಮಯ್ಯ ಹೊಂದಾಣಿಕೆ ಮಾಡಿಕೊಂಡು ಈ ಒಂದು ಅಭ್ಯರ್ಥಿಯನ್ನ ಅಥವಾ ಅಲ್ಲಿ ಲೋಕಲ್ ಆಗಿರುವಂತ ಸ್ಥಳೀಯ ಸಚಿವರಾಗಿರುವಂತ ಸಂತೋಷ್ ಲಾಡು ಮತ್ತೆ ಸಚಿವ ಪ್ರಹ್ಲಾದ್ ಜೋಶಿ ನಡುವೆ ಮೊದಲಿಂದನೂ ವ್ಯಾವಹಾರಿಕವಾಗಿ ಒಂದಷ್ಟು ಸಂಬಂಧ ಇದೆ. ಆ ಕಾರಣಕ್ಕೋಸ್ಕರ ಡಮ್ಮಿ ಕ್ಯಾಂಡಿಡೇಟ್ ಅಥವಾ ಏನು ಅಸಮರ್ಥ ಅಭ್ಯರ್ಥಿನ ಕಣಕ್ಕಿಳಿಸುವ ಮೂಲಕ ಅವ್ರನ್ನ ಗೆಲುವಿಗೆ ಅನುಕೂಲವನ್ನು ಮಾಡಿಕೊಟ್ರಂತ ಆರೋಪನೂ ಸಹ ಇದೆ. ಹೀಗಾಗಿ ಈ ಒಂದು ವಿಚಾರ ತಿಳಿದ ನಂತರನೇ ದಿಂಗಾಲೇಶ್ವರ ಶ್ರೀಗಳು ಇನ್ನಷ್ಟು ರೊಚ್ಚಿಗೆನಿದ್ರು. ವಿಚಿತ್ರ ಅಂತಂದ್ರೆ ದಿಂಗಾಲೇಶ್ವರ ಶ್ರೀಗಳು ಆ ಒಂದು ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರೆ ಅಂತ ವಿಶ್ವಾಸ ಇಟ್ಕೊಂಡು ಅವರು ಸಹ ಸುಮ್ಮನಿದ್ರು. ಯಾವಾಗ ಜಗದೀಶ್ ಶೆಟ್ಟರ್ಗೆ ಹುಬ್ಬಳ್ಳಿ ಧಾರವಾಡ ಟಿಕೆಟ್ ಸಿಗ್ಲಿಲ್ಲ, ಅದು ನಂತರ ಅದು ಬೆಳಗಾವಿಗೆ ಶಿಫ್ಟ್ ಆಯ್ತು. ಆ ನಂತರ ದಿಂಗಾಲ ಶ್ರೀಗಳು ಅಖಾಡಕ್ಕೆ ಎಂಟ್ರಿ ಆದ್ರು ಅಂತ ಆರೋಪನೂ ಸಹ ಇದೆ. ಹೀಗಾಗಿ ಇದೊಂದು ರೀತಿ ತ್ರಿಕೋನ ವಿಚಾರ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆನೂ ಸಹ ಈ ಒಂದು ವಿಷಯಗಳು, ದಿಂಗಾಲೇಶ್ವರ ಶ್ರೀಗಳ ಸಂಬಂಧಗಳ ವಿಷಯಗಳನ್ನು ಸಹ ಚರ್ಚೆ ಆಗ್ತಾ ಇದೆ. ಮತ್ತು ದಿಂಗಾಲೇಶ್ವರ ಶ್ರೀಗಳು ರಾಜಕೀಯಕ್ಕೆ ಎಂಟ್ರಿ ಆಗ್ಲಿಕ್ಕೆ ಕಾಂಗ್ರೆಸ್ ಅನ್ನ ಇವರು ಆಶ್ರಯ ಪಡೆಯುವಂತ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಕಾಂಗ್ರೆಸ್ಗೆ ದಿಂಗಾಲೇಶ್ವರ ಶ್ರೀಗಳು ಒಂದ್ ವೇಳೆ ನೇರವಾಗಿ ಸ್ಪರ್ಧಿಸಿದ್ರೆ ಆದಲ್ಲಿ ಲಿಂಗಾಯತ ಸಮುದಾಯಗಳ ಮಠಾಧೀಶ, ಲಿಂಗಾಯತ ಸಮುದಾಯದ ಬೆಂಬಲ ಜೊತೆಗೆ ಹಿಂದೂಗಳ ಬೆಂಬಲ ಅಥವಾ ಹಿಂದುತ್ವ ಒಂದಷ್ಟು ಫೇಸು ಸಹ ಸಿಗುವಂತ ಸಾಧ್ಯತೆ ಇತ್ತು. ಹಾಗಾಗಿ dk shivakumar ಇವತ್ತು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಈ ಹಿಂದೆ ಅಭ್ಯರ್ಥಿಯನ್ನ ಅವರು ದಿಂಗಾಲೇಶ್ವರ ಶ್ರೀಗಳು ಹೋರಾಟವನ್ನು ಮಾಡಿದ್ರು, ಅವರು ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು ಸಹ ಈಗ ಅವರು ಅಭ್ಯರ್ಥಿಗೆ ಕಣಕ್ಕಿಳಿತಾ ಅಂದ್ರೆ ಈಗಾಗಲೇ ನಾವು ಅಭ್ಯರ್ಥಿಯನ್ನ ಘೋಷಣೆ ಮಾಡಿ ನಮ್ಮ ಬಿ ಫಾರ್ಮ್ ಸಹ ಘೋಷಣೆ ಮಾಡಿದ್ದೇವೆ. ಹೀಗಾಗಿ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಪದಾಧಿಕಾರಿಗಳ ಚರ್ಚೆ ನಡೆಸಿ ಒಂದು ಸಾಧ್ಯವಾದಷ್ಟು ತೀರ್ಮಾನ ಕೈಗೊಳ್ತೇವೆ ಅಂತ ಹೇಳಿದ್ರೆ, ಆಲ್ರೆಡಿ ಅಭ್ಯರ್ಥಿಯನ್ನ ಹಾಕಿರುವಂತ ಆನಂದ್ ಅಸೋಟಿ ಅವರನ್ನ ವಿತ್ಡ್ರಾ ಮಾಡಿ ಅಥವಾ ಅವ್ರನ್ನ ಸುಮ್ಮನಿರಿಸುವಂತೆ ಮಾಡಿ ಶ್ರೀಗಳಿಗೆ ಬೆಂಬಲವನ್ನ ಕೊಡುವಂತ ಒಂದು ಪ್ಲಾನು ಸಹ ಕಾಂಗ್ರೆಸ್ ಅಲ್ಲಿ ಇದೆ. ಒಂದು. ಎರಡನೇದಾಗಿ, ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಪಕ್ಷವಾಗಿ ತಮ್ಮ ಅಭ್ಯರ್ಥಿ ಹಾಕಿರುವಂತ ಅಭ್ಯರ್ಥಿಯನ್ನ ವಾಪಸ್ ಕಣದಿಂದ ಹಿಂದೆ ಸರಿಸಿದ್ರೆ ತಮ್ಮ ಪಕ್ಷಕ್ಕೆ ಮುಜುಗರ ಆಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಅನ್ನೋದನ್ನ ಕಂಡುಕೊಂಡಿರುವಂತ dk shivakumar ಅವರು ದಿಂಗಾಲೇಶ್ವರ ಶ್ರೀಗಳನ್ನ ನೀವು ಅಲ್ಲಿ ಮುಂಚೂಣಿಯಲ್ಲಿ ಇಟ್ಕೊಂಡು ಆನಂದ್ ಅಸೋಟಿಯನ್ನ ಇತರ ಮತಗಳನ್ನ ಅಂದ್ರೆ ಮತಗಳನ್ನು ವಿಭಜನೆ ಮಾಡ್ಲಿಕ್ಕೆ ಬಳಸುವಂತ ತಂತ್ರವನ್ನು ಸಹ ರೂಢಿಸುವಂತ ಸಾಧ್ಯತೆ ಇದೆ.
Okay
ಹೀಗಾಗಿ dk shivakumar ಕೊಟ್ಟಿರುವಂತ ಹೇಳಿಕೆ, Dingaleshwar ಶ್ರೀಗಳಿಗೆ ನಾನೇ ನೇರವಾಗಿ ಈ ಪ್ರಶ್ನೆಯನ್ನು ಕೇಳಿದೆ, ಹಿಂದೆ ಕಾಂಗ್ರೆಸ್ ಕದವನ್ನ ತಟ್ಟಿದ್ರೆ ನೀವು ಅಂತ.
okay
ಆದ್ರೆ ಆ ವಿಷಯ ಬಗ್ಗೆ ಅವರು ನಿರಾಕರಣೆಯನ್ನು ಮಾಡಿದ್ರು.
yes
ನನಗೆ ಎಲ್ಲಾ ಕಡೆನೂ ಸಹ ವಿಶ್ವಾಸ ಇದೆ, ಎಲ್ಲಾ ಪಕ್ಷದವರು ಸಹ ನಮ್ಗೆ ಸಮುದಾಯಕ್ಕೆ ಮೋಸ ಮಾಡಿದ್ದಾರೆ ಅನ್ನುವ ಮೂಲಕ ನನಗೆ ಎಲ್ಲಾ ಕಡೆನೂ ಸಹ ಸಾಧ್ಯತೆ ಇತ್ತು, ನಾನು ಅದನ್ನು ತಿರಸ್ಕಾರ ಮಾಡಿದ್ದೇನೆ, ಪಕ್ಷೇತರನಾಗಿ ಸ್ಪರ್ಧಿಸ್ತೇನೆ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ.
okay
ಹಾಗಾಗಿ ಇದು ರಾಜಕೀಯವಾಗಿ ಕಾಂಗ್ರೆಸ್ಗೆ ಲಾಭ ತಂದುಕೊಡುವಂತ ಪ್ಲಾನ್ ಅಲ್ಲಿ dk shivakumar ಮಾಡುವಂತ ಸಾಧ್ಯತೆ ಇದೆ.
yes
Dingaleshwar ಶ್ರೀಗಳು ಸಹ ಅದೇ ಒಂದು ಪ್ರಯತ್ನದಲ್ಲಿ ಇದ್ದಾರೆ ಅಂತ ಅನ್ನೋ ಅನುಮಾನ ಸಹ ಕಾಣ್ತಾ ಇದೆ. ಆದ್ರೆ ಇದು ಹಿಂದೆ ಒಂದಷ್ಟು ಬಿಜೆಪಿ ನಾಯಕರು ಇರುವ ಕಾರಣಕ್ಕೋಸ್ಕರ ಇದು ಯಾರಿಗೆ ಹೊಡೆತ ಕೊಡ್ಲಿಕ್ಕೆ, ಕೇವಲ ಜೋಶಿಗೆ ಹೊಡೆತ ಕೊಡ್ಲಿಕ್ಕೆ ಎಲ್ಲಾ ಪಕ್ಷಗಳು ಸಹ ಒಂದಾಗಿದೆ ಅಂತ ಸಹ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ Hemanth.
okay okay thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.